ಹಾಯ್ ಫ್ರೆಂಡ್ಸ್, Raita Bandu Channel ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಅಡಿಕೆ ಕೃಷಿ ತೋಟಕ್ಕೆ ಬಂದಿದ್ದೀನಿ. ಅಲ್ಲಿ ಅಡಿಕೆ ಗಿಡಗಳಿಗೆ ಸುಣ್ಣವನ್ನು ಹಚ್ಚಿದ್ದಾರೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಅಡಿಕೆ ಗಿಡಗಳಿಗೆ ಸುಣ್ಣವನ್ನು ಹಚ್ಚಿದ್ದಾರೆ. ಈ ಅಡಿಕೆ ಗಿಡಗಳಿಗೆ ಈ ಸುಣ್ಣವನ್ನು ಯಾಕೆ ಹಚ್ತಾರೆ, ಹಾಗೆ ಈ ಅಡಿಕೆ ಗಿಡಗಳಿಗೆ ಸುಣ್ಣ ಹಚ್ಚೋದ್ರಿಂದ ಏನೆಲ್ಲ ಉಪಯೋಗ ಆಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮ್ಮ ಬಯಲು ಪ್ರದೇಶದಲ್ಲಿ ಬಿಸಿಲು ಹೆಚ್ಚಾಗಿರೋ ಕಾರಣದಿಂದಾಗಿ ಈ ಅಡಿಕೆ ಗಿಡಗಳಿಗೆ ನಾವು ಸುಣ್ಣ ಹಚ್ಚೋದು ಕಂಪಲ್ಸರಿ ಆಗಿರುತ್ತೆ. ಈ ಅಡಿಕೆ ಗಿಡಕ್ಕೆ ಸುಣ್ಣವನ್ನು ಯಾಕೆ ಹಚ್ತಾರ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೀವೇನಾದ್ರು ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ subscribe ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾವು ಮುಂದೆ ಹಾಕುವಂಥ ವಿಡಿಯೋಗಳು ನೋಟಿಫಿಕೇಶನ್ ಆಗಿ ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡ್ತಾ ಇರ್ಬೋದು ನೀವು, 2.5 ವರ್ಷದ ನಾನು ಅಡಿಕೆ ಕೃಷಿ ತೋಟಕ್ಕೆ ಬಂದಿದ್ದೀನಿ. ಇದು ಕೂಡ ಬಯಲು ಪ್ರದೇಶದಲ್ಲಿ ಇರುವಂಥದ್ದು. ನಾಟಿ ಮಾಡಿ 2.5 ವರ್ಷ ಆಯಿತು. ಈಗ ಗಿಡಗಳ ಬೆಳವಣಿಗೆ ಉತ್ತಮವಾಗಿ ಬೆಳೀತಾ ಇವೆ. ಈ ಹಿಂದೆ ನಾನು ಅಡಿಕೆ ಕೃಷಿ ಮಾಡೋಕ್ಕೂ ಮುಂಚೆ ನೀವು ನಿಮ್ಮ ನೀರಿನ ನಿರ್ವಹಣೆಯನ್ನು ಮೇಂಟೆನೆನ್ಸ್ ಯಾವ ರೀತಿ ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡೋಕ್ಕಿದ್ದೆ. ಆ ವಿಡಿಯೋನ ನೋಡಿಲ್ಲ ಅಂದರೆ ಅಡಿಕೆ ಕೃಷಿ ಮಾಡೋರು ಆ ವಿಡಿಯೋನ ನೋಡಿ, ಅಲ್ಲಿ ನಿಮಗೆ ತುಂಬ ಯೂಸ್ ಆಗುತ್ತೆ. ಈ ಮೊದಲನೇದಾಗಿ ನೀವು ನಮ್ಮ ಬಯಲು ಸೀಮೆಯಲ್ಲಿ ಬಿಸಿಲು ಅತಿ ಹೆಚ್ಚಾಗಿರೋ ಕಾರಣದಿಂದಾಗಿ ಈ ಅಡಿಕೆ ಕೃಷಿಗಳಿಗೆ ಸುಣ್ಣವನ್ನು ಹಚ್ಚಬೇಕಾಗುತ್ತೆ. ಆದರೆ ಸುಣ್ಣವನ್ನು ಹಚ್ಚೋದಕ್ಕೆ ವೈಜ್ಞಾನಿಕ ಕಾರಣ ಏನಂದರೆ, ಇಲ್ಲಿ ಸುಣ್ಣ ತಂಪನ್ನು ನೀಡುವಂತಹ ಶಕ್ತಿ ಸುಣ್ಣಕ್ಕೆ ಇದೆ. ಹಾಗಾಗಿ ಬಿಸಿಲು ಆ ಅಡಿಕೆ ಗಿಡದ ಮೇಲೆ ಬಿದ್ದಾಗ ಅಡಿಕೆ ಗಿಡಕ್ಕೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತಂದು ಈ ಬಡ್ಡೆಗೆ ಇಲ್ಲಿ ಸುಣ್ಣವನ್ನು ಹಚ್ಚೋದು ಇಲ್ಲಿ ರೂಢಿಯಲ್ಲಿದೆ. ಎಲ್ಲ ಅಡಿಕೆ ತೋಟಗಳಲ್ಲೂ ಸಹ ಈ ರೀತಿ ಸುಣ್ಣವನ್ನು ಹಚ್ಚಿರ್ತಾರೆ. ನೀವು ನೋಡ್ಬೋದು, ಎಲ್ಲಾದರೂ ಬೇರೆ ಕಡೆ ಹೋದಾಗ ಅವರು ಸುಣ್ಣವನ್ನು ಹಚ್ಚಿರ್ತಾರೆ. ಅದು ಯಾಕಂತ ಎಲ್ಲರಿಗೂ ಗೊತ್ತಿರಲ್ಲ. ಇದೇ ವೈಜ್ಞಾನಿಕ ಕಾರಣ ಏನಂದರೆ, ಸುಣ್ಣ ತಂಪು ಮಾಡುವಂಥ ಶಕ್ತಿ ಇರುತ್ತೆ. ಹಾಗಾಗಿ ಬಿಸಿಲು ಅಡಿಕೆ ಗಿಡಗಳಿಗೆ ತಾಗಬಾರ್ದು, ಅಡಿಕೆ ಗಿಡಕ್ಕೆ ಆ ಬಿಸಿಲಿನಿಂದ ಏನು ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಇಲ್ಲಿ ಅಡಿಕೆ ಗಿಡಗಳಿಗೆ ಸುಣ್ಣವನ್ನು ಹಚ್ಚುವಂಥದ್ದು. ಈಗ ಅಡಿಕೆ ಗಿಡಕ್ಕೆ ಯಾಕೆ ನಾವು ಸುಣ್ಣವನ್ನು ಹಚ್ತಾರೆ ಅಂತ ನೀವು ತಿಳ್ಕೊಂಡ್ರೆ, ಆದರೆ ಅಡಿಕೆ ಗಿಡಕ್ಕೆ ಸುಣ್ಣ ಹಚ್ಚಲಿಲ್ಲ ಅಂದರೆ ಏನೆಲ್ಲ ತೊಂದರೆ ಆಗ್ಬೋದು ಅಡಿಕೆ ಗಿಡಗಳಿಗೆ ಅನ್ನೋದನ್ನು ತಿಳ್ಕೊಳ್ಬೇಕಾಗತ್ತೆ. ಏಕೆಂದರೆ ಅಡಿಕೆ ಗಿಡಕ್ಕೆ ಹಲವಾರು ರೀತಿಯಲ್ಲಿ ನಮಗೆ ಹಲವಾರು ರೀತಿಗಳಲ್ಲಿ ತೊಂದರೆ ಉಂಟಾಗುತ್ತೆ. ಹಾಗೆ ಬಿಸಿಲಿನಿಂದಲೂ ಸಹ ಅಡಿಕೆ ಗಿಡಗಳಿಗೆ ತೊಂದರೆ ಉಂಟಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ಈ ಅಡಿಕೆ ಗಿಡಗಳಿಗೆ ಈ ಸುಣ್ಣವನ್ನು ಹಚ್ತಾರೆ. ಮೊದಲನೇದಾಗಿ ಅಡಿಕೆ ಗಿಡಕ್ಕೆ ಸುಣ್ಣ ಹಚ್ಚಲಿಲ್ಲ ಅಂದರೆ ಬೇಸಿಗೆ ಟೈಮಲ್ಲಿ ಏನೆಲ್ಲ ತೊಂದರೆ ಆಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಏನಾದರೂ ಕೆಲವೊಂದು ತೋಟಗಳಿಗೆ ವಿಸಿಟ್ ಮಾಡಿದರೆ ಅಲ್ಲಿ ಗೊತ್ತಾಗುತ್ತೆ ನಿಮಗೆ, ಬೇಸಿಗೆ ಟೈಮಲ್ಲಿ ಆ ಅಡಿಕೆ ಗಿಡದ ಬಡ್ಡೆ ಏನಿದೆ ಅದು ಬಿರುಕು ಬಿಟ್ಟು ಇಲ್ಲಿ ಬಾಯಿ ಬಿಟ್ಟಿರ್ತವೆ. ಆ ಬಾಯಿ ಬಿಟ್ಟಿರೋದಕ್ಕೆ ಕಾರಣ ಏನಂದರೆ ಆ ಬಿಸಿಲಿನ ತೊಂದರೆಯಿಂದಾಗಿ ಆ ಅಡಿಕೆ ಗಿಡದ ಬಡ್ಡೆ ಏನಿದೆ ಅದು ಬಾಯಿ ಬಿಟ್ಟಿರುತ್ತೆ. ಅಂದರೆ ಸೀಳಿ ಅಲ್ಲಿ ರೋಗ ಉಂಟಾಗುವ ಸಾಧ್ಯತೆ ಇರುತ್ತೆ. ಈ ಬಿಸಿಲಿನ ಕಾರಣದಿಂದಾಗಿ ಆ ಅಡಿಕೆ ಗಿಡದ ಬಡ್ಡೆ ಏನಿದೆ ಅದು ಒಡೆಯುತ್ತೆ. ಅದನ್ನು ತಪ್ಪಿಸೋಕ್ಕೋಸ್ಕರ ಇಲ್ಲಿ ಅಡಿಕೆ ಗಿಡಕ್ಕೆ ಸುಣ್ಣವನ್ನು ಹಚ್ತಾರೆ. ಇದು ತಂಪು ನೀಡೋದ್ರಿಂದ ಅಲ್ಲಿ ಅಡಿಕೆ ಗಿಡ ಬಾಯಿ ಬಿಡೋದಿಲ್ಲ, ಅಂದರೆ ಬಡ್ಡೆ ಏನಿರುತ್ತೆ ಅದು ಒಡೆಯೋದಿಲ್ಲ, ಅಲ್ಲಿ ರೋಗ ಹರಡದ ರೀತಿಯಲ್ಲಿ ಇಲ್ಲಿ ತಡೆಗಟ್ಟುತ್ತೆ. ಇದಕ್ಕೆ ಈಗ ಬಿಸಿಲು ಬಿದ್ದರೂ ಸಹ ಅಷ್ಟು ಎಫೆಕ್ಟ್ ಬಡ್ಡೆಗೆ ಸುಣ್ಣ ಹಚ್ಚಿರೋದ್ರಿಂದ ಆಗೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಸುಣ್ಣವನ್ನು ಬಡ್ಡೆಗೆ ಹಚ್ತಾರೆ. ಅಡಿಕೆ ಗಿಡದ ಬಾಯಿ ಬಿಡಬಾರ್ದು, ಅಲ್ಲಿ ರೋಗ ಬರಬಾರ್ದು ಅನ್ನೋ ಉದ್ದೇಶಕ್ಕೆ ಇಲ್ಲಿ ಅಡಿಕೆ ಗಿಡಗಳಿಗೆ ಸುಣ್ಣವನ್ನು ಹಚ್ಚುವಂಥದ್ದು ರೂಢಿಯಲ್ಲಿರುತ್ತೆ.
ಪಶ್ಚಿಮ ದಿಕ್ಕಿನ ಬಿಸಿಲೇನಿದೆ ಅದು ತುಂಬ ಅಡಿಕೆ ಗಿಡಕ್ಕೆ ಎಫೆಕ್ಟ್ ಮಾಡುವಂಥದ್ದು. ಹಾಗಾಗಿ ಈ ಸುಣ್ಣವನ್ನು ಬಡ್ಡೆಯ ಸುತ್ತರದ ಈ ರೀತಿ ಹಚ್ಚಿರ್ತಾರೆ. ಸಾಧ್ಯವಾದಷ್ಟು ನಿಮ್ಮದು ಏನಾದ್ರು ಅಡಿಕೆ ತೋಟ ಇತ್ತಂದರೆ ಪಶ್ಚಿಮ ದಿಕ್ಕಿಗೆ ಏನಿರುತ್ತೋ ಅಲ್ಲಿ ನೀವು ದೊಡ್ಡ ದೊಡ್ಡ ಗಿಡ ಮರಗಳನ್ನು ಹಾಕಿ ಅಲ್ಲಿಂದ ಬಿಸಿಲು ನಿಮ್ಮ ತೋಟಕ್ಕೆ ಬೆಳೆದ ರೀತಿಯಲ್ಲಿ ನೀವು ರಕ್ಷಣೆಯನ್ನು ನೋಡಬೇಕಾಗುತ್ತೆ. ಆವಾಗ ಯಾವುದೇ ರೀತಿಯ ಅಡಿಕೆ ಗಿಡಗಳಿಗೆ ರೋಗ ಬರೋದಿಲ್ಲ. ಇಲ್ಲಾಂದರೆ ರೋಗ ಬರುವ ಚಾನ್ಸಸ್ ಅತಿ ಹೆಚ್ಚಾಗಿರುತ್ತೆ. ಪಶ್ಚಿಮ ದಿಕ್ಕಿನ ಬಿಸಿಲು ತುಂಬ ಹಾನಿಯನ್ನು ಮಾಡುವಂತಹ ಕಿರಣಗಳು ನಮ್ಮ ಅಡಿಕೆ ಗಿಡಗಳಿಗೆ ಬೀಳ್ತಾ ಇರ್ತವೆ. ಹಾಗಾಗಿ ನೋಡ್ತಾ ಇರ್ಬೋದು ನೀವು, ಯಾವುದೇ ತೋಟಗಳಲ್ಲಿ ಹೋದರೂ ಪಶ್ಚಿಮ ದಿಕ್ಕಿಗೆ ಜಾಸ್ತಿ ಗರಿ ಅಥವಾ ಏನಾದರೂ ಒಣಗಿರುತ್ತೆ. ಪಶ್ಚಿಮ ದಿಕ್ಕಿನ ಕಿರಣಗಳೇನಿವೆ ಅವು ತುಂಬ ಹಾನಿಯನ್ನು ಉಂಟು ಮಾಡ್ತವೆ ಅಡಿಕೆ ಗಿಡದ ಮೇಲೆ. ಅದರಲ್ಲೂ ನಮ್ಮದು ಬಯಲು ಪ್ರದೇಶ ಆಗಿರೋದ್ರಿಂದ ಈ ಬೇಸಿಗೆ ಟೈಮಲ್ಲಿ ಇನ್ನೂ ಹೆಚ್ಚಿನ ಬಿಸಿಲು ಶಾಖ ಉತ್ಪತ್ತಿ ಆಗುತ್ತೆ. ಹಾಗಾಗಿ ಈ ರೀತಿ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಿಕೊಂಡಾಗ ನಾವು ಅಡಿಕೆ ಕೃಷಿಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲದಲ್ಲಿ ನಾವು ಸಹ ಅಡಿಕೆ ಕೃಷಿಯನ್ನು ಬೆಳೆಯಬಹುದಾಗಿರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಭೇಟಿಯಾಗ್ತೀನಿ. Thank you for watching.